ಹಲೋ ನನ್ನ ಕುಟುಂಬದವರೇ, ಹೇಗಿದ್ದೀರಾ? ನೋಡಿ, ಇವತ್ತು ನಾನು ಒಂದು ರುಚಿಕರವಾದ ಮಸಾಲೆ ದೋಸೆಯೊಂದಿಗೆ ಬಂದಿದ್ದೀನಿ. ಈ ಮಸಾಲೆ ದೋಸೆ ತಿಂತಾ ಇದ್ರಂತೂ ತಿಂತಾನೇ ಇರಬೇಕು ಅನಿಸುತ್ತೆ. ಮಾಡೋ ವಿಧಾನ ಸಂಪೂರ್ಣವಾಗಿ ತೋರಿಸಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮುಂದೆ ವಿಡಿಯೋ ಕಂಟಿನ್ಯೂ ಆಗುತ್ತೆ. ಸ್ನೇಹಿತರೆ, ನಾನಿವತ್ತು ಫಂಕ್ಷನ್ಗೆ ಹೋಗ್ತಾ ಇದ್ದೀನಿ. ಅದಕ್ಕೆ ಮನೆಯಲ್ಲಿ ತಿಂಡಿ ಮಾಡಬೇಕು. ಏನು ಮಾಡಬೇಕು? ಈ ರೀತಿ ಮಾಡ್ತಾ ಇದ್ದೀನಿ ನೋಡಿ. ನಿನ್ನೆ ದೋಸೆ ಮಾಡಿದೆ, ಅಂದರೆ ಮೊನ್ನೆ ದೋಸೆ ಮಾಡಿದ್ದೆ, ಅದರ ಸಂಪಣ ಮಿಕ್ಕಿತ್ತು. ಅಂದರೆ ಮಸಾಲೆ ದೋಸೆ ಮಾಡಿದ್ದೆ, ಅದರ ಸಂಪಣ ಮಿಕ್ಕಿತ್ತು. ಆ ಸಂಪಣವನ್ನು ಏನು ಮಾಡೋದು, ಫ್ರಿಡ್ಜಲ್ಲಿ ಎತ್ತಿಟ್ಟಿದ್ದೆ. ಈಗ ಅದನ್ನು ತೆಗೆದಿಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಒಂದು ಪಾವು ಅಳತೆಯಲ್ಲಿ ಹಲಸಂದೆ ಕಾಳನ್ನ ರಾತ್ರಿನೇ ನೆನೆ ಹಾಕ್ಕೊಂಡು ಇಟ್ಕೊಂಡಿದ್ದೆ. ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಒಮ್ಮೆ ಮಾಡಿ ನೋಡಿ. ದೋಸೆ ಸಂಪಣ ನೀವು ಮಿಕ್ಕಿದ್ರೆ, ಮಸಾಲೆ ದೋಸೆ ಸಂಪಣನೇ ಅಂತಲ್ಲ, ಯಾವ ಸಂಪಣ ಮಿಕ್ಕಿದ್ರು ನೀವು ಈ ರೀತಿ ಮಾಡ್ಕೊಳ್ಳಿ ನೋಡಿ. ಅದಕ್ಕೆ ನಾನು ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ, 2 ಸ್ಪೂನ್ ಕೊತ್ತಂಬರಿ ಬೀಜ, 2 ಸ್ಪೂನು ಜೀರಿಗೆ, ಸ್ವಲ್ಪ ಚಕ್ಕೆ, ಹಾಗೆ ಲವಂಗ, ಇದಿಷ್ಟನ್ನು ಹಾಕ್ಕೊಂಡು ಈ ಅಲಸಂದೆ ಕಾಳು ನೆನೆಸಿಟ್ಟಿದ್ನಲ್ಲ, ಇದ್ರ ಜೊತೆ ನಾನು ರುಬ್ಕೊಂಡು ಬರ್ತೀನಿ. ರುಬ್ಕೊಂಡು ನಂತರ ಈ ಒಂದು ಸಂಪಣಕ್ಕೆ ಅದನ್ನು ಮಿಕ್ಸ್ ಮಾಡ್ಕೊತೀನಿ. ರುಬ್ಬಿರೋ ಮಿಶ್ರಣವನ್ನು, ಅಲಸಂದೆ ಕಾಳಲ್ಲಿ ರುಬ್ಬಿರ್ತೀನಲ್ಲ, ಇದನ್ನೆಲ್ಲ ಹಾಕಿ ಅದನ್ನು ಈ ಒಂದು ದೋಸೆ ಸಂಪಣಕ್ಕೆ ಮಿಕ್ಸ್ ಮಾಡ್ಕೊತೀನಿ. ಸ್ನೇಹಿತರೆ, ಈ ಮಿಶ್ರಣವನ್ನು ನೀವು ರುಬ್ಬೇಕಾದ್ರೆ ನೀರನ್ನು ಹೆಚ್ಚಿಗೆ ಬಳಸಬೇಡಿ. ನೋಡಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಈ ರೀತಿ ಗಟ್ಟಿಗೆ ರುಬ್ಕೊಂಡು ನೀವು ಎಲ್ಲ ದೋಸೆ ಸಂಪಣಕ್ಕೆ ಮಿಶ್ರಣ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ. ಉಪ್ಪನ್ನ ನೋಡಿ ಹಾಕ್ಕೊಳ್ಳಿ, ಯಾಕಂದರೆ ದೋಸೆ ಸಂಪಣಕ್ಕೂ ಉಪ್ಪು ಹಾಕಿರ್ತೀವಲ್ವ, ಆದ್ದರಿಂದ ನಿಮ್ಮ ರುಚಿಗೆ ಅನುಗುಣವಾಗಿ ಸಪ್ಪೆ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಪರವಾಗಿಲ್ಲ. ನೋಡಿ, ದೋಸೆ ಸಂಪಣದ ಜೊತೆ ಇದನ್ನೆಲ್ಲ ಮಿಶ್ರಣ ಮಾಡಿಕೊಂಡೆ. ಆದಷ್ಟು ಸ್ವಲ್ಪ ಗಟ್ಟಿಗೆ ಇರಲಿ, ತೀರಾ ತೆಳ್ಳಗೆ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಈಗ ಇದಕ್ಕೆ ನೀವು ರೆಸ್ಟ್ ಏನು ಕೊಡಬೇಕಾಗಿಲ್ಲ, ಇದನ್ನು ಡೈರೆಕ್ಟಾಗಿ ನೀವು ದೋಸೆ ತವ ಮೇಲೆ ಹಾಕ್ಬೋದು. ಇಲ್ಲಾಂದರೆ ರೆಸ್ಟ್ ಕೊಡ್ತೀನಿ ಅಂದರೆ ನೀವು ಚಟ್ನಿ ಪಲ್ಯ ಮಾಡ್ಕೊಳ್ಳೋದಾದರೆ ಒಂದು 10 ನಿಮಿಷ ಇದನ್ನು ರೆಸ್ಟ್ ಸಹ ಕೊಡ್ಬೋದು. ನೀವು ನಿಮಗೆ ಹೇಗೆ ಅನುಕೂಲ ಆಗುತ್ತೆ ಆ ರೀತಿ ಮಾಡ್ಕೊಳ್ಳಿ, ಬಹಳ ಚೆನ್ನಾಗಿರುತ್ತೆ. ನಾವೆಲ್ಲಾದರೂ ದಿಢೀರಂತ ಹೋಗಬೇಕು ಅಂತಂದಾಗ ಈ ಥರ ದೋಸೆ ಸಂಪಣಗಳಿದ್ರೆ ನಾವು ರಾತ್ರಿನೇ ಹೀಗೆ ಹಲಸಂದೆ ಕಾಳು, ಹೆಸರು ಕಾಳು ಏನನ್ನಾದರೂ ನೆನೆ ಹಾಕಿ ನಾವು ದೋಸೆಯನ್ನು ಮಾಡಿಕೊಂಡ್ರೆ ಆ ಸಂಪಣ ಜೊತೆಗೆ ಹಾಕಿ ತುಂಬ ಚೆನ್ನಾಗಿರುತ್ತೆ. ಮನೆ ಮಂದಿ ಎಲ್ಲ ಖುಷಿಯಿಂದ ತಿಂತಾರೆ. ನಾನು ಚಟ್ನಿ ಎಲ್ಲ ಮಾಡ್ಕೊಳ್ಳೋ ತನಕ ಒಂದು 10 ನಿಮಿಷ ಪಕ್ಕದಲ್ಲಿ ಇಟ್ಟಿದ್ದೆ. ಈಗ ಅದನ್ನು ತೆಗೆದು ಮತ್ತೆ ತಿರುವಿ ಈಗ ನಾನೇನು ಮಾಡ್ತೀನಿ, ದೋಸೆಯನ್ನು ಹಾಕ್ತೀನಿ. ಅದನ್ನು ಮಿಕ್ಸ್ ಮಾಡ್ತಾ ಇದ್ರೆ ಆ ಜೀರಿಗೆ ಮತ್ತು ಚಕ್ಕೆ ಲವಂಗ ಎಲ್ಲ ಹಾಕಿರ್ತೀವಲ್ಲ, ಘಮ್ ಅಂತ ಪರಿಮಳ ಬರುತ್ತೆ ರೀ. ಹೆಂಗಿರುತ್ತೆ ಅಂತಂದರೆ ಹೇಳೋಕೆ ಅಸಾಧ್ಯ. ಈಗ ದೋಸೆ ಸಂಪಣ ಹಾಕೋಣ ಬನ್ನಿ. ದೋಸೆಗೆ ತುಂಬ ಚೆನ್ನಾಗಿ ಬರುತ್ತೆ ಮಸಾಲೆ ದೋಸೆ ಮಾತ್ರ.
ನೋಡಿ, ದೋಸೆ ತವ ಇಟ್ಕೊಂಡಿದ್ದೀನಿ. ದೋಸೆ ತವ ಕಾದು ಬಂದಿದೆ. ಅದಕ್ಕೆ ನಾನು ನೀರು ಹಾಕಿ ಒರೆಸ್ಕೊಂಡಿದ್ದೀನಿ. ಈಗ ದೋಸೆಯನ್ನು ಹಾಕೊಳ್ಳೋಣ. ತುಂಬ ಚೆನ್ನಾಗಿ ಬರುತ್ತೆ. ದೋಸೆ ಬಿಡಬೇಕಾದ್ರೆ ಲೋ ಫ್ಲೇಮಲ್ಲಿರಲಿ ಸ್ಟೌವು. ದೋಸೆ ಸಂಪಣವನ್ನು ನಾವು ತಿರುವಿ ಚೆನ್ನಾಗಿ ನಾವು ಹಾಕೋಬೇಕು. ಇಲ್ಲ ಅಂದರೆ ಅಡಿ ಹತ್ಕೊಂಡ್ಬಿಡುತ್ತೆ. ದೋಸೆ ಹಾಕಿದ ತಕ್ಷಣ ಕರ್ರಗಾಗೋಗ್ಬಿಡುತ್ತೆ ತುಂಬ ಹೀಟಿದ್ರೆ. ಆದ್ದರಿಂದ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ನೀವು ದೋಸೆ ಬಿಟ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ, ತುಂಬ ಚೆನ್ನಾಗಿ ಬರುತ್ತೆ ರೀ. ಇದಕ್ಕೆ ನೀವು ಎಣ್ಣೆ, ಬೆಣ್ಣೆ, ತುಪ್ಪ ಏನು ಬೇಕಾದರೂ ಬಳಸಿ. ನಾನು ಗಾಣದಿಂದ ತೆಗೆದ ಕಡಲೆಕಾಯಿ ಎಣ್ಣೆಯನ್ನು ಹಾಕಿದ್ದೀನಿ. ನೋಡಿ, ಚೆನ್ನಾಗಿ ಬೆಂದು ಬಂದಿದೆ ಒಂದು ಕಡೆ. ಈಗ ತಿರುವು ಹಾಕೋಣ. ನೋಡಿ, ಎಲ್ಲೂ ಕಚ್ಕೊಳ್ಳಲ್ಲ, ಹಾಗೆ ನಾವು ಕೈಯಲ್ಲೇ ತೆಗೆದು ಬಿಡ್ಬೋದು, ಅಷ್ಟು ಚೆನ್ನಾಗಿ ಬರುತ್ತೆ. ನೀವು ಗರಿ ಗರಿಯಾಗಾದರೂ ಬೇಯಿಸ್ಕೊಳ್ಳಿ, ಮೃದುವಾಗಾದರೂ ಬೇಯಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಆಲೂಗೆಡ್ಡೆ ಪಲ್ಯ ಅಥವಾ ಸಾಗು, ಕುರ್ಮ ಏನು ಬೇಕಾದ್ರೂ ಮಾಡ್ಕೊಳ್ಳಿ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಹೇಳೋಕೆ ಅಸಾಧ್ಯ. ಮನೆ ಮಂದಿ ಎಲ್ಲ ಸಂತೋಷವಾಗಿ ಸವಿತಾರೆ. ಒಮ್ಮೆ ನೀವು ಈ ರೀತಿ ಟ್ರೈ ಮಾಡಿ. ಅದರಲ್ಲೂ ನಾವೆಲ್ಲಾದರೂ ಹೋಗಬೇಕು ಅಂದಾಗ ಬೇಗ ಬೇಗ ಇದನ್ನು ಮಾಡಿಟ್ಬಿಟ್ಟು ಅಡುಗೆನೂ ಮಾಡ್ಕೋಬೋದು, ಇದನ್ನು ಒಂದು ಕಡೆಗೆ ಮಾಡಿಟ್ಬಿಟ್ಟು ಅತ್ಲಾಗೆ ನಾವು ಹೊರಟ್ಬಿಡ್ಬೋದು. ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ, ಹೆಚ್ಚು ಹೆಚ್ಚಾಗಿ ನೋಡಿ ಅಂತ ನಾನು ಈ ಮೂಲಕ ವಿನಂತಿಸ್ಕೋತೀನಿ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಒಮ್ಮೆ ಯಾಕೆ ನೀವು ಟ್ರೈ ಮಾಡಬಾರ್ದು? ಟ್ರೈ ಮಾಡಿದರೆ ಸಂತೋಷ, ಮಾಡಿಲ್ಲ ಅಂದರೆ ಒಮ್ಮೆ ನೀವು ಟ್ರೈ ಮಾಡಿ ನೋಡಿ. ನಾವು ಅಲ್ಲೇ ಚಕ್ಕೆ ಮೊಗ್ಗು ಎಲ್ಲ ಹಾಕಿರೋದ್ರಿಂದ ಮಸಾಲೆ ದೋಸೆ ಖಾರ ಏನು ಕೆಂಪು ಚಟ್ನಿ ಹಾಕೋದು ಬೇಡ. ಈ ಪಲ್ಯ ಇಟ್ಟು ನಾವು ಮಗುಚ್ತಾ ಇದ್ದಂಗೆ ಘಮ್ಮಂತ ಪರಿಮಳ ಬರುತ್ತೆ. ನೀವು ನೋಡಿದ್ರಲ್ಲ, ನಾಳೆ ಮತ್ತೊಂದು ಇಂಟರೆಸ್ಟಿಂಗ್ ವಿಡಿಯೋ ಒಂದಿಗೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರಗಳು. ಹೆಚ್ಚು ಹೆಚ್ಚಾಗಿ ನನ್ನ ವಿಡಿಯೋನ ನೋಡಿ ನನಗೆ ಸಪೋರ್ಟ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಈ ಮೂಲಕ ಮತ್ತೊಮ್ಮೆ ವಿನಂತಿಸ್ಕೊತಾ ಇದ್ದೀನಿ. ನಮಸ್ಕಾರಗಳು. ಜೈಗಣೇಶ.